ಅವ್ರ ಅಪ್ಪನಿಗೂ ಹುಷಾರಿಲ್ಲ, ಅವ್ರ ಅಪ್ಪನಿಗೂ ಹೆಲ್ತ್ ಅಪ್ಸೆಟ್ ಆಗೈತೆ. ಅಪ್ಪ ಮಗ ಹೋಗಿ ಇಬ್ಬರು ಇಂಜೆಕ್ಷನ್ ಮಾಡಿಸ್ಕೊ ಬಂದವ್ರೆ. ಅವ್ರನ್ನ ಹಾಸ್ಪಿಟಲ್ಗೆ ಕಳಿಸ್ಬಿಟ್ಟು.
ಹಾಗೆ ಇವಾಗ ರೆಡಿ ಆಗ್ತಾ ಇದೆ ಸೂಪರ್ ಆ್ಯಂಡ್ ಟೇಸ್ಟಿ ಹೆಲ್ತಿ ಅಜ್ಜಿ ಕೈ ರುಚಿ. ಹಲೋ, ಹಾಯ್, ನಮಸ್ಕಾರ fam, welcome back to SheelaRamesh vlog. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಸೊ ಇವತ್ತಿನ ಒಂದು ವ್ಲಾಗ್ನ ನಾನೀಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಎಲ್ಲಿದ್ದಾಳಪ್ಪ, ಸುತ್ತ ನೋಡಿದ್ರು ಫುಲ್ ಗ್ರೀನರಿನೇ ಕಾಣಿಸ್ತೈತೆ ಅಂತ ಅನ್ಕೊಬಿಡಿ. ಇವತ್ತು ಮಂಡೇ ಆಗಿರೋದ್ರಿಂದ ಮನೆಯಲ್ಲಿ ಕೆಲಸ ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಬಂದಿದ್ದೆ. ದೇವಸ್ಥಾನದಲ್ಲೂ ಕೂಡ ಪೂಜೆ ಎಲ್ಲ ಚೆನ್ನಾಗಾಯಿತು, ದರ್ಶನ ಎಲ್ಲ ಚೆನ್ನಾಗಾಯಿತು. ಮುಗಿಸ್ಕೊಂಡು ಇದು ಬಂದು ಬಿಲ್ಲೇಶ್ವರ ಸ್ವಾಮಿ ದೇವಸ್ಥಾನ, ಇಲ್ಲಿ ದರ್ಶನ ಆಯಿತು. ಇದು ಬಿಟ್ಟರೆ ನೆಕ್ಸ್ಟು ಒಂದೆರಡು ಹೆಜ್ಜೆ ಮುಂದೆ ಸೋಮೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಸೊ ಅಲ್ಲಿಗೂ ಹೋಗಿ ಕೈ ಮುಕ್ಕೊಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಹಂಗೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಈ ದೇವಸ್ಥಾನದ ವಿಶೇಷ ಏನಪ್ಪ ಅಂತಂದರೆ, ನೋಡ್ತಿದ್ದೀರಲ್ಲ ಸುತ್ತ ಎಷ್ಟು ಗ್ರೀನರಿ ಇದೆ. ಇದ್ರ ಮಧ್ಯೆ ಅಂದರೆ ಇದು ಒಂದು ತೋಟದ ರೀತಿಯಲ್ಲಿ ಇವಾಗ ಈ ಫ್ಯಾಕ್ಟ್ರಿಗಳೆಲ್ಲ ಆಗ್ಬಿಟ್ಟಿದೆ. ಮೊದಲೆಲ್ಲ ಫ್ಯಾಕ್ಟ್ರಿಗಳೇನೂ ಇರಲಿಲ್ಲ, ಫುಲ್ಲು ತೋಟದ ಥರನೇ ಇತ್ತು. ಈಗ ಜಸ್ಟು ಫ್ಯಾಕ್ಟ್ರಿಗಳೆಲ್ಲ ಮಾಡ್ಕೊಬಿಟ್ಟವ್ರೆ. ಅದಾದಮೇಲೆ ದೇವಸ್ಥಾನ. ಈ ಥರ ಒಂದು ವಾತಾವರಣದಲ್ಲಿ ದೇವಸ್ಥಾನಗಳಿದ್ರೆ ಬಂದು ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಹೋದ್ರೂ ಮನಸ್ಸಿಗೆ ಸಮಾಧಾನ ಅಂತ ಅನಿಸುತ್ತೆ. ಬೆಳಗ್ಗೆ ಬರಲಿಕ್ಕಾಗಲಿಲ್ಲ ಅಂತಂದರೂ ಆಲ್ಮೋಸ್ಟು ಇಲ್ಲಿ ಎಲ್ಲರೂ ವಾಕಿಂಗ್ಗೆ ಅಂತೇಳಿ ಈ ಸೈಡೇನೆ ಬರೋದು ಜಾಸ್ತಿ. ಸೊ ಹಾಗಾಗಿ ಪೂಜೆ ಎಲ್ಲ ಮುಗೀತು. ಅದು ಬಿಟ್ಟರೆ ಆ ಕಡೆ ಅರಳಿ ಮರ ಇದೆ, ಅಲ್ಲಿಗೇನು ಹೋಗ್ತಾ ಇಲ್ಲ. ಅದು ಬಿಟ್ಟರೆ ಆ ಕಡೆ ಒಂದು ಸ್ವಲ್ಪ ಮುಂದೆ ಹೋದರೆ ಸೋಮನಾಳಮ್ಮ ಮಂಚಮ್ಮ ತಾಯಿ ಇರಬೇಕು, ದೇವಸ್ಥಾನ ಇದೆ, ಅದೂ ಇದೆ. ಅದು ಬಿಟ್ಟರೆ ಇದು ಬಂದು ಚೌಟ್ರಿ. ಸಿಂಪಲಾಗಿ ಫಂಕ್ಷನ್ಸ್ಗಳೇನಾದರೂ ಮಾಡ್ಕೋತೀನಿ ಅಂತಂದರೆ ದೇವಸ್ಥಾನದ ಮುಂದೆ ಚೌಟ್ರಿ ಮಾಡಿದ್ದಾರೆ. ಇನ್ನು ಸುತ್ತ ಪೂರ್ತಿ ತೋಟ. ಸೊ ಇವತ್ತಿನ ವ್ಲಾಗ್ ಹೆಂಗಿರುತ್ತೆ ನೋಡೋಣ, ಕಂಟಿನ್ಯೂ ಮಾಡ್ತೀನಿ. ಇವಾಗ ಇಲ್ಲಿ ಪೂಜೆ ಎಲ್ಲ ಮುಗೀತು. ನೆಕ್ಸ್ಟು ಸೋಮನಾಥೇಶ್ವರ ಸ್ವಾಮಿ ದೇವಸ್ಥಾನದ ಹತ್ರ ಹೋಗೋಣ ಬನ್ನಿ. ಹಾಗೆ ಹೇಳಿದ್ನಲ್ಲ, ಇಲ್ಲೇನೆ ಹತ್ರ ಇರೋದು ದೇವಸ್ಥಾನ ಅಂತ ಹೇಳಿ. ನೋಡಿ, ಈ ರೋಡಲ್ಲಿ ಬಂದೆ, ಒಂದೆರಡು ಹೆಜ್ಜೆ ಮುಂದೆ ಬಂದರೆ ಅಷ್ಟೇ ಇಲ್ಲಿ ದೇವಸ್ಥಾನ. ಅದಾದಮೇಲೆ ಇಲ್ಲಿ ಕೂಡ ಸುತ್ತ ಫ್ಯಾಕ್ಟ್ರಿಗಳಾಗ್ಬಿಟ್ಟವೆ, ಸೈಟ್ಗಳಾಗ್ಬಿಟ್ಟವೆ. ಫುಲ್ಲು ತೋಟದ ರೀತಿಯಲ್ಲೇ ಇದ್ದು ತೆಂಗಿನ ಮರಗಳೆಲ್ಲ. ಇವಾಗೆಲ್ಲ ಫುಲ್ಲು ಫ್ಯಾಕ್ಟ್ರಿ ಲೈನು ಆ್ಯಂಡ್ ಎಸ್ಟೇಟ್ಗಳು ಎಲ್ಲ ಮಾಡಿಬಿಟ್ಟಿದ್ದಾರೆ. ಅದೊಂದು ಎಸ್ಟೇಟ್ ಇವಾಗ ಹೊಸ್ದಾಗಿ ಮಾಡೋರೆ, ಚೆನ್ನಾಗೈತೆ. ಬನ್ನಿ, ದೇವಸ್ಥಾನದ ಹತ್ರ ಕರ್ಕೊಂಡು ಹೋಗ್ತೀನಿ. ಇಲ್ಲಿ ಅರ್ಚಕರಿಲ್ಲ, ಯಾಕೆ ಅಂತಂದರೆ ಅಲ್ಲಿದ್ದಾರಲ್ಲ ಬಿಲ್ಲೇಶ್ವರನ ಸ್ವಾಮಿ ದೇವಸ್ಥಾನದ ಹತ್ರ ಅರ್ಚಕರಿದ್ದಾರಲ್ಲ, ಅವರೇನೆ ಇಲ್ಲಿ ಕೂಡ ಮಾಡೋದು. ಮೊದಲು ಇಲ್ಲಿ ಬಂದು ಪೂಜೆ ಎಲ್ಲ ಮುಗಿಸ್ಬಿಟ್ಟು ಅದಾದಮೇಲೆ ಅಲ್ಲಿ ಹೋಗಿ ಇರ್ತಾರೆ. ಇಲ್ಲಿಗೆ ಜಾಸ್ತಿ ಬರೋದಿಲ್ಲ ಜನಗಳೂ ಕೂಡ, ಹಾಗಾಗಿ ಇಲ್ಲಿ ಜಾಸ್ತಿ ಇರಲ್ಲ. ಆ್ಯಂಡ್ ಬಿಲ್ವಪತ್ರೆ ಮರ ಹಾಗೆ ಬ್ಯಾಕ್ ಸೈಡಲ್ಲಿ ತೋರಿಸ್ತಿದ್ದೀನಿ ನೋಡಿ ನಾನು ನಿಮಗೆ ಈ ದೇವಸ್ಥಾನನ. ಈ ದೇವಸ್ಥಾನ ಹೆಂಗಪ್ಪ ಅಂತ ಹೇಳಿದ್ರೆ, ಇದು ಮತ್ತು ಅಲ್ಲಿ ನಾನು ಬಿಲೇಶ್ವರಂಗೆ ಹೋಗಿದ್ನಲ್ಲ ಅದು ಎರಡೂ ಕೂಡ ಅಷ್ಟೇ ಪುರಾತನ ಕಾಲದ ದೇವಸ್ಥಾನಗಳಿವು. ಆಗಿನ ಕಾಲದಿಂದ ಹಿಂಗೆ ಇರೋದು ನೋಡಿ, ನೋಡ್ತಾ ಇರ್ಬೋದು. ಫುಲ್ಲು ಒಂದು ಹಳ್ಳಿ ವಾತಾವರಣದಲ್ಲಿ ಇರುವಂಥ ದೇವಸ್ಥಾನ ಆ ರೀತಿಯೇ ಕಾಣಿಸುತ್ತೆ. ಆ ರೀತಿಯೇ ಕಾಣಿಸುತ್ತೆ ಅಲ್ಲ, ಆ ರೀತಿ ಅದೇನೇ ಇದು. ಏನು ಚೇಂಜಸ್ ಏನು ಮಾಡಿಲ್ಲ. ಶಿವರಾತ್ರಿ ಹಬ್ಬದ ದಿನ ತುಂಬ ಚೆನ್ನಾಗಿ ಹಬ್ಬ ಸೆಲೆಬ್ರೇಟ್ ಮಾಡ್ತಾರೆ, ಅನ್ನ ಸಂತರ್ಪಣೆ ಎಲ್ಲ ಇಟ್ಕೊಂಡು. ಅದನ್ನು ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ, ನೋಡದೇ ಇರೋರು ಇದ್ದರೆ ಹೋಗಿ ನೋಡ್ಕೊಂಡು ಬನ್ನಿ. ಹಾಗೆ ಸುತ್ತ ನೋಡ್ತಾ ಇರ್ಬೋದು ಯಾವ ರೀತಿನಲ್ಲಿದೆ ಅಂತ. ಇದು ಒಂದು ಇಲ್ಲಿ ಕಾಂಪೌಂಡ್ ಕಾಣಿಸ್ತಾ ಇರ್ಬೋದು ಅನ್ಕೋತೀನಿ. ಆ ಕಾಂಪೌಂಡಿಂದ ಆಚೆಗೆ BEML factory ಸೇರಿಕೊಂಡಿರೋದು ಜಾಗ ಅದು. ಸೊ ಬನ್ನಿ ಒಳಗಡೆ ಹೋಗಿ ದರ್ಶನ ಮಾಡ್ಕೊಳ್ಳೋಣ.
ಹಾಗೆ ನಾನಿವಾಗ ಗರ್ಭಗುಡಿನ ತೋರಿಸ್ತಾ ಇದ್ದೀನಿ. ಆವಾಗಲೇ ಹೇಳ್ದಂಗೆ ಇಲ್ಲಿ ಅರ್ಚಕರು ಪೂಜೆನ ಮುಗಿಸಿ ದೀಪ ಹಚ್ಚಿ ಎಲ್ಲ ಅಲ್ಲಿ ಹೋಗಿ ಬಿಲೇಶ್ವರನ ದೇವಸ್ಥಾನದ ಹತ್ರ ಇರ್ತಾರೆ. ಸೊ ನೋಡಿದ್ರೇ ಗೊತ್ತಾಗ್ತಾ ಇದ್ದು ಎಷ್ಟು ಪುರಾತನ ಕಾಲದ ದೇವಸ್ಥಾನ ಅಂತ ಹೇಳಿ. ಗರ್ಭಗುಡಿ ಎಷ್ಟು ಚಿಕ್ಕದಿದೆ ಅಂತಲೂ ಕೂಡ ನೋಡಿ, ಎಷ್ಟು ಚಿಕ್ಕದಾಗಿದೆ. ತಲೆ ಬಗ್ಸಿ ಒಳಗಡೆ ಹೋಗಬೇಕು ಪೂಜೆ ಮಾಡೋದಕ್ಕೂ ಕೂಡ. ಒಂದು ನಂಬಿಕೆ, ಬೇಡಿದ್ದನ್ನ ಕೊಡು ಪರಮೇಶ್ವರ ಅಂತ ಹೇಳಿ. ಎಲ್ರಿಗೂ ಒಳ್ಳೇದು ಮಾಡಲಿ, ಆ ಶಿವನ ಆಶೀರ್ವಾದ ಸದಾ ಕಾಲ ಎಲ್ಲರ ಮೇಲೂ ಇರಲಿ.
ಸರಿ, ಹೊರಡೋಣ ಮನೆಗೆ.
ಹಾಗೆ ದೇವಸ್ಥಾನದಿಂದ ಬಂದವಳಿಗೆ ನಾನು ವೀಡಿಯೋ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಟೈಮ್ ಬಂದು ಇವಾಗ ಈವ್ನಿಂಗ್ 4 o'clock ಆಗಿದೆ. ಸಿಕ್ಕಾಪಟ್ಟೆ ತಲೆನೋವಿತ್ತು, ವಾಯ್ಸ್ ಕೂಡ ಕೇಳಿಸ್ಕೊತಾ ಇರ್ಬೋದು. ಆಗಲೇ ಹೇಳ್ದಂಗೆ ಮೋಡ ಗಾಳಿ ಎಲ್ಲ ತುಂಬ ಜಾಸ್ತಿ ಇರೋದ್ರಿಂದ ಮನೆಯಲ್ಲಿ ಒಂದು ರೀತಿ ಎಷ್ಟು ಡಲ್ನೆಸ್ ಕಾಣಿಸ್ತೈತೆ ಅಂತ ಅಂದರೆ ಹೇಳೋಕ್ಕಾಗಲ್ಲ. ನೋಡಿ, ನನ್ನ ಮಗ ಮಲ್ಕೊಂಡವನೆ, ಹುಷಾರಿಲ್ಲ ಅವನಿಗೂ. ನಿನ್ನೆಯಿಂದ ಯಾಕೋ ಸ್ವಲ್ಪ ದುಮ್ಮು ದುಮ್ಮು ಅಂತ ಇದ್ದ, ಶೀತ ಆದಂಗಿತ್ತು. ಕೋಲ್ಡ್ ವಿಕ್ಸ್ ಎಲ್ಲ ಹಚ್ಚಿ ರಾತ್ರಿ ಮಲಗಿಸಿದೆ. ಬಟ್ 11:30 12 ಗಂಟೆ ಟೈಮಲ್ಲಿ ಸಿಕ್ಕಾಪಟ್ಟೆ ಚಳಿ ಜ್ವರ ಬಂದುಬಿಡ್ತು. ಬೆಳಗಾನ ನಿದ್ದೆ ಇಲ್ಲ ನನಗೆ. ಕಣ್ಣು ನೋಡ್ತಾ ಇರ್ಬೋದು ನೀವು, ಸಿಕ್ಕಾಪಟ್ಟೆ ಟಯರ್ಡ್ ಆದಂಗೆ ಆಗ್ಬಿಟ್ಟೈತೆ. ಬೆಳಗಾನ ನಿದ್ರೆ ಇಲ್ಲ, ಸಾಕಾದಂಗೆ ಆಯಿತು. ಏನು ಬೆಳಗ್ಗೆ ವಾರ ಬೇರೆ, ಬೆಳಗಾನೆ ನಿದ್ದೆನೂ ಇರಲಿಲ್ವಲ್ಲ, ಹಂಗಾಗಿ ಎದ್ದು ಪಟ ಪಟ ಅಂತ ಕೆಲಸ ಎಲ್ಲ ಮುಗಿಸಿ, ಅವ್ರ ಅಪ್ಪನಿಗೂ ಹುಷಾರಿಲ್ಲ, ಅವ್ರ ಅಪ್ಪನಿಗೂ ಹೆಲ್ತ್ ಅಪ್ಸೆಟ್ ಆಗೈತೆ. ಅಪ್ಪ ಮಗ ಹೋಗಿ ಇಬ್ಬರು ಇಂಜೆಕ್ಷನ್ ಮಾಡಿಸ್ಕೊ ಬಂದವ್ರೆ. ಅವ್ರನ್ನ ಹಾಸ್ಪಿಟಲ್ಗೆ ಕಳಿಸ್ಬಿಟ್ಟು ತಿಂಡಿ ತಿನ್ನಿಸಿ, ರೊಟ್ಟಿ ಮಾಡಿದ್ದೆ ತಿಂಡಿಗೆ, ತಿಂಡಿ ತಿನ್ನಿಸ್ಬಿಟ್ಟು ಅವ್ರನ್ನ ಹಾಸ್ಪಿಟ್ಲಿಗೆ ಕಳಿಸ್ಬಿಟ್ಟು ಅವ್ರ ಹಾಸ್ಪಿಟ್ಲಿಂದ ಬರುವಷ್ಟರಲ್ಲಿ ನಾನು ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತ ಹೇಳಿ ಏನು ದೇವಸ್ಥಾನಕ್ಕೆ ಹೋಗಿದ್ದು. ದೇವಸ್ಥಾನದಿಂದ ಬಂದೆ, ಬರುವಷ್ಟರಲ್ಲಿ ಇವರು ಕೂಡ ಹಾಸ್ಪಿಟಲಿಂದ ಬಂದಿದ್ದರು. ಅದಾದಮೇಲೆ ಅವನಿಗೆ ಸ್ವಲ್ಪ ಗಂಜಿ ಎಲ್ಲ ಮಾಡಿಕೊಡಿಸಿ, ಟ್ಯಾಬ್ಲೆಟ್ ಎಲ್ಲ ನುಂಗಿಸಿ ಮಲಗಿಸಿ, ನನಗೂ ನಿಂತ್ಕೊಳ್ಳೋಕ್ಕೂ ಆಗ್ತಾಯಿರಲಿಲ್ಲ. ಇನ್ನು ಕೆಲಸ ತುಂಬ ಇತ್ತು. ಬಟ್ ಜಾಸ್ತಿ ರಿಸ್ಕ್ ತೊಗೊಂಡ ಮೇಲೆ ನನಗೂ ಹೆಲ್ತ್ ಅಪ್ಸೆಟ್ ಆದರೆ ಇವರು ನೋಡ್ಕೊಳ್ಳೋರು ಯಾರು ಅನ್ನೋ ಕಾರಣಕ್ಕೆ ಏನು ಮಾಡೋಕ್ಕೆ ಹೋಗಲಿಲ್ಲ, ಮಲ್ಕೊಬಿಟ್ಟೆ ನಾನು. ಇನ್ನು ಮತ್ತೆ ಮಲಗಿದ್ದೆದ್ದು ಮುದ್ದೆ ಮಾಡಿಕೊಡೋಣ ಅಂದ್ಕೊಂಡೆ, ಬೇಡ ರೊಟ್ಟಿನೇ ಮಾಡಿಕೊಡು ಅಂತ ಅವ್ರ ಅಪ್ಪನೂ ಅಂದರು. ಹಂಗಾಗಿ ಮತ್ತು ಮಧ್ಯಾಹ್ನನೂ ಅವ್ರಿಗೆ ರೊಟ್ಟಿನೇ ಹಾಕ್ಕೊಟ್ಟು ಇಬ್ರಿಗೂ ತಿನ್ನಿಸಿ ಟ್ಯಾಬ್ಲೆಟ್ ಎಲ್ಲ ನುಂಗಿಸಿ ಮಲಗಿಸಿದ್ದೀನಿ. ನನಗೂ ತುಂಬ ಅಂದರೆ ತುಂಬಾ ಹೆಡ್ ಪೇನ್ ಆಗ್ತೈತೆ. ಮನೆಯಲ್ಲಿ ಒಂದು ಪಕ್ಷ ನಮ್ಗಳ್ಗೇನಾದರೂ ಆದ್ರೂ ನಾವು ತಡ್ಕೋಬೋದು, ಬಟ್ ಮಕ್ಳುಗಳಿಗೇನಾದರೂ ಆದರೆ ನಮ್ಗೆ ತಡ್ಕೊಳಕ್ಕಾಗಲ್ಲ. ಅವ್ರನ್ನ ಬೆಳಗಾನ ನಿದ್ದೆ ಇಲ್ಲ, ಅವರೇನೋ ಸ್ವಲ್ಪ ಬೆಳಗಿನ ಜಾವದಲ್ಲಿ ಒಂದು ಸ್ವಲ್ಪ ಸಮಾಧಾನ ಆದಂಗೆ ಆಗಿ ಮಲ್ಕೊಂಡ, ಬಟ್ ನಮಗೇನೆ ಸಮಾಧಾನ ಆಗೋದಿಲ್ಲ. ಅವನೊಂದು ಸ್ವಲ್ಪ ಮಲ್ಕೊಂಡ, ಮಲ್ಕೊಳ್ಳೋದನ್ನು ನೋಡಿಬಿಟ್ಟು ಏನು ಒಂದು ಸ್ವಲ್ಪ ನಿದ್ದೆ ಮಾಡ್ತವನಲ್ಲ ಅಂತ ಬೆಳಗಾನ ಕೈಯೇ ಬಿಟ್ಟಿಲ್ಲ. ಕೈ ಹಿಡ್ಕೊಂಡು ಮಾಮ ಮಾಮ ಅಂದ್ಕೊಂಡು ಗೊಣ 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 ಅಂದ್ಕೊಂಡು ಬೆಳಗಾನ ಹೊಟ್ಟೆ ಉರಿಸ್ತಾ ಬೆಳಗಿನ ಜಾವದಲ್ಲಿ ಒಂದು 3:30 ಟೈಮಲ್ಲಿ ಏನೋ ಮಲ್ಕೊಂಡ. ಅವ್ನು ಮಲ್ಕೊಂಡಿದ್ದು ನೋಡಿಬಿಟ್ಟು ಸರಿ ಸ್ವಲ್ಪ ಮಲ್ಗೋನಲ್ಲ ಅಂತ ಎದ್ದು ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಬಿಟ್ಟೆ. ಇನ್ನು ಮತ್ತೆ ಎದ್ದರೆ ಇನ್ನು ಅವನು ನೋಡ್ಕೊಳ್ಳೋದೇ ಐತೈತೆ ಅಂತ. ಮಕ್ಳುಗಳು ದೊಡ್ಡವಾಗಲಿ ಚಿಕ್ಕವಾಗಲಿ ಹುಷಾರು ತಪ್ಪಿಟ್ರೆ ಮನೆಯಲ್ಲಿ ಅಪ್ಪ ಅಮ್ಮನಿಗೆ ಅವ್ರನ್ನ ನೋಡೋದಕ್ಕಾಗೋದಿಲ್ಲ, ಅಷ್ಟು ಬೇಜಾರಾಗ್ಬಿಡುತ್ತೆ. ನಮಗೊಂಚೂರು ಏನಾದರೂ ಪ್ರಾಬ್ಲಮ್ ಆದರೂ ನಾವು ಅಡ್ಜಸ್ಟ್ ಮಾಡ್ಕೋತೀವಿ, ಅದೇ ಮಕ್ಳುಗಳಿಗಾದರೆ ತಡ್ಕೊಳಕ್ಕಾಗಲ್ಲ. ಏನಪ್ಪ ಅಂತ ಅಂದರೆ ಇವತ್ತು ಟೆಸ್ಟ್ ಬೇರೆ ಇತ್ತು ಫ್ರೆಂಡ್ಸ್, ಅದೊಂದು ಬೇಜಾರು. FA1 ಅಲ್ವೇನೋ, FA1 first test school start ಆದಮೇಲೆ ಫಸ್ಟ್ ಟೆಸ್ಟು ಮೊದಲನೇ ದಿನನೇ ಹೋಯ್ತು. ಕನ್ನಡ ಸಬ್ಜೆಕ್ಟ್ ಇತ್ತು ಮೊದಲನೇ ಸಬ್ಜೆಕ್ಟೇ. ಹಂಗೂ ಕಾಲ್ ಮಾಡಿ ಹೇಳಿದ್ದೀನಿ ಕ್ಲಾಸ್ ಟೀಚರ್ಗೆ ಆ್ಯಂಡ್ ಸಬ್ಜೆಕ್ಟ್ ತೊಗೊಳ್ಳೋ ಟೀಚರ್ಗೆ ಎಲ್ರಿಗೂ, ಹಿಂಗೆ ಅವನಿಗೆ ಹುಷಾರಿಲ್ಲ, ಇನ್ನೊಂದು ಸಾರಿ ಬರೆಸ್ತೀರಾ ಅಂತ HMನ ಕೇಳ್ಬಿಟ್ಟು ಹೇಳ್ತೀವಿ ಅಂತ ಹೇಳೋರೆ. ನೋಡಬೇಕು ಏನು ಮಾಡ್ತಾರೆ ಅಂತ. ಟೆಸ್ಟ್ ಅಲ್ವಾ, ಪರವಾಗಿಲ್ಲ. ಆದ್ರೂ ಇಲ್ಲಿ ಕ್ಲಾಸ್ ಸ್ಟಾರ್ಟ್ ಆದಾಗಲಿಂದ ಎಷ್ಟು ಮಟ್ಟಿಗೆ ರಿಕವರಿ ಆಗೋರೆ ಅಂತ ತಿಳ್ಕೊಳ್ಳೋಕ್ಕೆ ಮಾಡುವಂಥ ಟೆಸ್ಟು. ಅದನ್ನು ಬರೀಲ್ಲ ಅಂತಂದರೆ ಅವ್ರು ಹೆಂಗೆ ಬಂದೋಯ್ತೆ ಆ ಸಬ್ಜೆಕ್ಟಲ್ಲಿ, ಅವರು ಎಷ್ಟು ಮಟ್ಟಿಗೂ ಅವ್ರೇನೋದು ಹೆಂಗೆ ಗೊತ್ತೈತೈತೆ ಅಲ್ವಾ. ಸಿಕ್ಕಾಪಟ್ಟೆ ಒಂದೇ ದಿನಕ್ಕೆ ಸಿಕ್ಕಾಪಟ್ಟೆ ಮಂಕಾಗ್ಬಿಟ್ಟವನೆ ಅವನು, ನೋಡಿ ನನಗೇನೆ ತಲೆ ಕೆಟ್ಟೋಯ್ತೈತೆ. ಉಫ್.
ಸುಸ್ತು ಕಡಿಮೆ ಆಗಿಲ್ಲ ಮನೆ?
ಆಗೈತೆ.
ಹಾಂ?
ಆಗೈತೆ.
ಮತ್ತೆ ಯಾಕೆ ಇನ್ನೂ ಅಷ್ಟೊಂದು ಸುಸ್ತು ಬರ್ತಾ ಇದೀ? ಮತ್ತೆ ಒಂದು ಸ್ವಲ್ಪನೂ ಕೂತ್ಕೋತಾ ಇಲ್ಲ, ನಿಂತ್ಕೋತಾ ಇಲ್ಲ, ಸುಸ್ತು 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 ಅಂತವನೆ. ವಾಮಿಟಿಂಗ್ ಗಿಮಿಟಿಂಗು ಏನು ಜಾಸ್ತಿ ಆಗಿಲ್ಲ. ವಾಮಿಟ್ ಒಂದೇ ಟೈಮಲ್ವ ಆಗಿದ್ದು, ಆಗ ಆಯ್ತಲ್ಲ ಮಧ್ಯರಾತ್ರಿನಲ್ಲಿ ಒಂದೇ ಟೈಮ್ ಅಷ್ಟೇ. ವಾಮಿಟಿಂಗು ಏನೂ ಆಗಿಲ್ಲ. ಬಟ್ ತುಂಬ ಅಂದರೆ ತುಂಬಾ ಸುಸ್ತಾಗ್ಬಿಟ್ಟವನೆ, ಸುಸ್ತು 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 ಅಂತಿದ್ದಾನೆ. ಈಗ ವೆದರು ಮತ್ತು ಈಗಲೂ ಫೀವರ್ಗಳು, ಯಪ್ಪ ನೆನೆಸ್ಕೊಂಡ್ರೆ ಭಯ ಐತೈತೆ. ಜ್ವರ ಬಂದುಬಿಟ್ರೆ, ಹುಷಾರು ತಪ್ಪಿಟ್ರೆ ಒಂದಕ್ಕೆ ಹೋಗಿ ಒಂದಕ್ಕೆ ತಿರ್ಕತ್ತದೆ, ಹೆಂಗೆ ಏನು ಅಂತ ಹೇಳೋಕ್ಕಾಗಲ್ಲ. ಹಂಗಾಗಿ ಏನಾದರೂ ಮಕ್ಳುಗಳಿಗೆ ಆಗಲಿ ಯಾರಿಗೇ ಆಗಲಿ ಹೆಲ್ತ್ ಅಪ್ಸೆಟ್ ಆದರೆ ಸಡನ್ಲಿ ಹೋಗಿ ಹಾಸ್ಪಿಟಲ್ಗಳಿಗೆ ತೋರಿಸ್ಕೊಬಿಡಿ. ಮನೆಯಲ್ಲೇ ಯಾವುದೇ ಥರ ಟ್ಯಾಬ್ಲೆಟು ಗಿಬ್ಲೆಟು ತೊಗೊಂಡು ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಹೋಗಬೇಡಿ. ಈಗಿರೋದೇ ಹಂಗೈತೆ ಸಿಚುವೇಶನ್ನು, ಏನೂ ಮಾಡೋಕ್ಕಾಗಲ್ಲ. ಈ ಸಿಚುವೇಶನ್ಗೆ ತಕ್ಕಂಗೆ ನಾವೂ ಕೂಡ ಹೊಂದ್ಕೊಂಡು ಹೋಗಲೇಬೇಕಾಗುತ್ತೆ. ಆವಾಗೆಲ್ಲ ನಡೀತಾ ಇತ್ತು, ವಿಕ್ಸ್ ಹಚ್ಕೊಬಿಟ್ರೆ, ಕಷಾಯ ಮಾಡ್ಕೊಂಡು ಕುಡ್ಕೊಬಿಟ್ರೆ, ಮನೆಯಲ್ಲೇ ಒಂದು ಟ್ಯಾಬ್ಲೆಟ್ ತಗೊಂಡು ತಿಂದ್ಕೊಬಿಟ್ರೆ ಆಗೋಗ್ತಿತ್ತು. ಈಗ ಹಂಗಲ್ಲ, ಹೋಗಿ ಚೆಕಪ್ ಮಾಡಿಸ್ಲೇಬೇಕು. ಎಂಥ ಫೀವರು, ಫೀವರ್ಗಳಲ್ಲೂ ವೆರೈಟೀಸ್ ಆಫ್ ಫೀವರ್ಸ್ಗಳಿದೆ, ವೆರೈಟೀಸ್ ಆಫ್ ಫುಡ್ಡು, ಪ್ಲೇಸಸ್ಸು ಐತಲ್ಲ ಆ ಥರ. ಹಾಗಾಗಿ ಚೆಕಪ್ ಮಾಡಿಸ್ಲೇಬೇಕು. ಆ ಫೀವರಿಗೆ ತಕ್ಕಂಥ ಮೆಡಿಸನ್ಸ್ಗಳನ್ನ ಕೊಡ್ತಾರೆ, ಹೈ ಡೋಸಸ್ಸು, ಲೋ ಡೋಸಸ್ಸು ಅಂತೇಳಿ. ಸೊ ಯಾರು ಕೂಡ ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಹೋಗ್ಬೇಡಿ. ನನಗೆ ಸ್ವಲ್ಪ ಕೆಲಸ ಐತೆ. ನೀರು ಬೇಕಾ ಬೇಡವಾ? ಗ್ಲಾಸ್ ಎತ್ತಿಡ್ಲಾ?
ಒಂಚೂರು ತಗೊಂಡು.
ಹೇಳಿದ್ನಲ್ಲ ಏನೂ ಮಾಡಿಲ್ಲ ಅಂತ ಹೇಳಿ, ಹಾಗಾಗಿ ಬಿಸಿನೀರೆಲ್ಲ ಫ್ಲಾಸ್ಕಿಗೆ ಹಾಕಿ ಇಟ್ಬಿಟ್ಟಿದ್ದೀನಿ ಕಾಯಿಸಿ. ಬಟ್ಟೆಗಳು ಹಾಕಿದ್ದೀನಿ ಹಿಂದೆ. ನನಗೂ ತಲೆ ಲೈಟಾಗೆಲ್ಲ ಸ್ವಲ್ಪ ಜಾಸ್ತಿನೇ ನೋಯ್ತೈತೆ. ಸೊ ನೈಟು ಟ್ಯಾಬ್ಲೆಟ್ ನುಂಗ್ತೀನಿ. ಈಗ ಟ್ಯಾಬ್ಲೆಟ್ ಏನಾದರೂ ತೊಗೊಂಡ್ರೆ ಮಲ್ಕೊಬಿಡ್ಬೇಕಾಯ್ತೈತೆ. ಮಲ್ಕೊಳ್ಳೋ ಅಂಥದ್ದೇನಿಲ್ಲ, ಈಗ ಕೆಲಸ ಐತೆ. ಹಾಗಾಗಿ ತಗೊಳವ. ಉಪ್ಪು ಸಾಂಬಾರು ಮಾಡಲಾ, ರಸಂ ಮಾಡಲಾ ರಾತ್ರಿಗೆ?
ರಸಂ.
ಉಪ್ಪು ಸಾಂಬಾರು ಬೇಡ, ಉಪ್ಪು ಸಾಂಬಾರು ಮಾಡ್ತೀನಿ ತಿನ್ನು ಮಗನೇ. ಅವರಪ್ಪ ಮಗ ರಸಂ ರಸಂ ಅಂತ ಹಿಡ್ದವ್ರೆ, ಉಪ್ಪು ಸಾಂಬಾರು ಮಾಡ್ಕೊಡ್ತೀನಿ, ಮುದ್ದೆ ಮಾಡ್ಕೊಡ್ತೀನಿ ಅಂತಂದರೆ. ಸ್ವಲ್ಪ ಪಾತ್ರೆ ಐತೆ, ಪಾತ್ರೆ ತೊಳಿಬೇಕು, ಮತ್ತು ಬಟ್ಟೆಗಳೆಲ್ಲ ವಾಶ್ ಮಾಡೋಕಿರೋದು ಹಂಗೆ ಐತೆ. ಇವಾಗ ಬಟ್ಟೆ ಎಲ್ಲ ಎತ್ತಿ ಮಡ್ಚಿಟ್ಕೊಬಿಡ್ತೀನಿ. ಮತ್ತು ಮಡ್ಚಿಟ್ಬಿಟ್ಟು ಪಾತ್ರೆ ಐತೆ ತೊಳೆದ್ಬಿಟ್ಟು ಅಡುಗೆಗೆ ಸ್ವಲ್ಪ ರೆಡಿ ಮಾಡಿ ಇಟ್ಬಿಟ್ಟು ಇನ್ನೊಂದು ರೌಂಡ್ ಫ್ರೆಶ್ ಅಪ್ ಆಗಿ ಪೂಜೆ ಎಲ್ಲ ಮಾಡಿ, ಮಂಡೇ ನಮ್ಮ ಮನೆ ದೇವ್ರ ವಾರ ಆಗಿರೋದ್ರಿಂದ ಈವ್ನಿಂಗ್ ಕೂಡ ಪೂಜೆ ಮಾಡಲೇಬೇಕಾಗುತ್ತೆ. ಪೂಜೆ ಎಲ್ಲ ಮಾಡಿ ಮುಗಿಸ್ಕೋಬೇಕು.
ಸ್ಕಿನ್ ಡಾಕ್ಟರ್ ಹತ್ರ ತೋರಿಸೋಣ ಅಂತ ಬಂದಿದ್ದೆ. ಸ್ವಲ್ಪ ಪಿಂಪಲ್ಸ್ ಎಲ್ಲ ಜಾಸ್ತಿ ಆಗಿಬಿಟ್ಟಿತ್ತು, ಅಲರ್ಜಿ ಥರ. ಡಾಕ್ಟರ್ ಸಿಗಲಿಲ್ಲ, ಬಟ್ ಮಸಾಲೆ ಪುರಿ ಸಿಗ್ತೈತೆ. ಒಂದು ಮಸಾಲೆ ಪುರಿ ತೊಗೊಳ್ಳೋಣ ಅಂತ ಹೇಳಿ ಬಂದೆ. ನಾನು ಗೊತ್ತಲ್ಲ, ಮಸಾಲೆ ಪುರಿ ಪಾನಿಪುರಿ ಕಂಡಾಗ ತಿಂದೆ ಹೋಗೋ ಮಗಳೇ ಅಲ್ಲ. ಈಗ ನಿನ್ನೆ ಜಸ್ಟ್ ಮೊನ್ನೆ ಮೊನ್ನೆ ಬಂದು ಹೋಗಿದ್ನಲ್ಲ, ಅದೇ ಶಾಪಿಗೆ ಬಂದಿರೋದು. ಮೊನ್ನೆ ಪಾನಿಪುರಿ ಅಷ್ಟರಲ್ಲೇ ಟೇಸ್ಟ್ ಚೆನ್ನಾಗಿರಲಿಲ್ಲ.
ಯಾರು ಹಾಕಿದ್ದು ಮೇಡಮ್?
ಹಾಂ,
ಯಾರು ಹಾಕಿದ್ದು?
ಯಾರು ಹಾಕಿದ್ದು ಸರಿಯಾಗಿ ನಾನು ಅಬ್ಸರ್ವ್ ಮಾಡಲಿಲ್ಲ. ಬಿಸಿ ಬಿಸಿ ಇತ್ತೆ ಪಾನಿಪುರಿ ಟೇಸ್ಟ್ ಮಾಡೋಣ. ಹೇಳಿದ್ನಲ್ಲ, ಹಾಸ್ಪಿಟ್ಲ್ ಹತ್ರ ಹೋಗಿದ್ದೆ. ಹೋಗಿ ಹಂಗೆ ಒಂದು ಮಸಾಲೆ ಪುರಿ, ಡಾಕ್ಟ್ರು ಸಿಗಲಿಲ್ಲ. ತುಂಬ ಅಂದರೆ ಕಾಣಿಸ್ತಾ ಇರ್ಬೋದು ನಮಗೆ, ತುಂಬ ಅಂದರೆ ತುಂಬಾ ಅಲರ್ಜಿ ಆಗಿಬಿಟ್ಟೈತೆ ಮುಖದಲ್ಲಿ. ಫುಲ್ಲು ಎಲ್ಲದು ಪಿಂಪಲ್ಸ್ಗಳೆಲ್ಲ ಗುಳ್ಳೆ ಗುಳ್ಳೆ ಥರ, ಮೇಲೆ ಸ್ವಲ್ಪ ಮೇಲೆ ಇಷ್ಟು ಕಾಣಿಸ್ತೈತೆ, ಒಳಗಡೆ ತುಂಬ ಇಷ್ಟಿಷ್ಟು ಗಾತ್ರ, ಮತ್ತು ತುಂಬ ನೋವು ಕೂಡ ಐತೆ. ಹಂಗಾಗಿ ತೋರಿಸ್ಕೊಂಡು ಬರೋಣ ಅಂತ ಹೇಳಿ ಹೋಗಿದ್ವಿ. ಬಟ್ ಸ್ಕಿನ್ ಡಾಕ್ಟರ್ ಸಿಗಲಿಲ್ಲ. ನೋಡೋಣ, ಗುರುವಾರ ಏನೋ ಬರ್ತೀನಿ ಅಂತ ಹೇಳಿದಾರಂತೆ. ಕಾಂಟ್ಯಾಕ್ಟ್ ನಂಬರ್ ತೊಗೊಬಂದಿದ್ದೀವಿ, ಕಾಲ್ ಮಾಡಿ ಕೇಳ್ಕೊಂಡು ಹೋಗೋಣ ಅಂತ. ಇನ್ನೇನು ಹೋಗೋದು ಹೋಗಿದ್ದೀವಲ್ಲ, ಮಳೆ ಮೋಡ ಗಾಳಿ ಚಳಿ ಅಲ್ವಾ, ಒಂದು ಮಸಾಲೆ ಪುರಿ ತಿನ್ಕೊಂಡು ಬರೋಣ ಅಂತ ಹೇಳಿ ತಿನ್ಕೊಬಂದೆ. ಅಲ್ಲಿಂದ ಬಂದು ಮತ್ತೆ ದೇವಸ್ಥಾನದ ಹತ್ರ ಹೋಗಿ, ಬೆಳಗ್ಗೆ ಹೋಗಿದ್ದ ದೇವಸ್ಥಾನ ಶಿವನ ದೇವಸ್ಥಾನಕ್ಕೆ, ಇವಾಗ ಒಂದು ಮನೆ ದೇವ್ರ ದೇವಸ್ಥಾನ ಸೀತಾಬಾಜಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದೆ. ಬಂದೋಳು ಇವಾಗ ಡಿಸ್ಟರ್ಬೆನ್ಸ್ ಅಡುಗೆ ಮಾಡ್ತಾ ಇದ್ದೀನಿ. ಅಡುಗೆ ಏನಪ್ಪ ಅಂತ ಹೇಳಿದ್ರೆ, ಆಗಲೇ ನನ್ನ ಮಗ ಹೇಳಿದ್ನಲ್ಲ, ರಸಮ್ ಮಾಡಿ ಇಲ್ಲ ದಾಲ್ ಮಾಡಿ ಅಂತ. ಹಾಗಾಗಿ ರಸಮ್ನೇ ಮಾಡಿಕೊಡೋಣ, ಶೀತ ಬೇರೆ ಆಗೈತಲ್ವ ಅಂತ ಹೇಳಿ ಮಾಡ್ತಾಯಿದ್ದೀನಿ ಅಡುಗೆ ಕೆಲಸ. ನನಗೂ ತುಂಬ ತಲೆ ನೋಯ್ತೈತೆ. ಚೂ ಅಡುಗೆ ಮಾಡಿಟ್ಬಿಟ್ಟು ಶಿವ ಶಿವ ಅಂತ ಮಲಗ್ತಾ ಇರೋದೆ, ಇನ್ನೇನು ಮಾಡೋಕ್ಕಾಗಲ್ಲ. ನನಗೆ ತುಂಬ ಅಂದರೆ ತುಂಬಾ ತಲೆ ನೋಯ್ತೈತೆ. ಎಷ್ಟು ತಲೆ ನೋಯ್ತೈತೆ ಅಂದರೆ ಹೇಳೋಕ್ಕಾಗಲ್ಲ. ಟ್ಯಾಬ್ಲೆಟ್ ತೊಗೊಳ್ಳೇಬೇಕು. ಟ್ಯಾಬ್ಲೆಟು ಖಾಲಿ ಇತ್ತು, ಟ್ಯಾಬ್ಲೆಟ್ ತೊಗೊಬನ್ನಿ ಅಂತ ಹೇಳಿದ್ದೀನಿ ಪತಿದೇವ್ರಿಗೆ, ಅವ್ರು ತೊಗೊಬರ್ತಾರೆ. ಊಟ ಮಾಡಿಬಿಟ್ಟು ಅಡುಗೆ ಮಾಡಿಬಿಟ್ಟು ಊಟ ಮಾಡಿಬಿಟ್ಟು ಶಿವ ಶಿವ ಅಂತ ತಾಚಿ ಮಾಡ್ತಾ ಇರೋದೆ. ಇವಾಗ ಮೊದಲಿಗೆ ಮೊದಲು ಅಡುಗೆ ಮಾಡೋಣ, ಊಟ ಮಾಡಿಬಿಟ್ಟು ತಾಚಿ ಮಾಡೋದ ಮೇಲೆ ನೋಡಿದ್ರಾಯ್ತು. ಮತ್ತು ನೀವೆಲ್ಲರೂ ಯಾವ್ಯಾವ ಕಡೆಯವರು, ಅಲ್ಲೆಲ್ಲ ವೆದರ್ ಹೆಂಗೈತೆ, ಮಳೆ ಹೆಂಗೈತೆ, ಮೋಡ ಕವಿದ ವಾತಾವರಣ, ಸುರಿಯುವ ಸೋನೆ ಮಳೆ, ಚಿಟಿಪಿಟಿ ಮಳೆ ಯಾವ ರೀತಿನೆಲ್ಲ ಐತೆ ಇಲ್ಲಂತೂ ಮೈಸೂರಲ್ಲಂತೂ ಸಾಕು ಬೇಕು ಅನ್ನಿಸ್ಬಿಡ್ತೈತೆ ಮಳೆ. ಆ ಕಡೆ ಬಿಸಿಲು ಕಾಯಲ್ಲ, ಈ ಕಡೆ ಮಳೆನೂ ಉಯ್ಯಲ್ಲ ಅಂತಾರಲ್ಲ ಹಂಗೆ. ಒಂದು ಸ್ವಲ್ಪ ಹೊತ್ತು ಕೊಟ್ಟ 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 ಅಂತ ಬರ್ತದೆ, ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಹೋಯ್ತದೆ. ಸಾಕು ಸಾಕು ಸಾಕು, ಮಳೆ ಸಾಕು, ಬಿಸಿಲು ಬಂದರೆ ಸಾಕು ಅನ್ನುವಂಗೆ ಆಗೈತೆ ಪರಿಸ್ಥಿತಿ. ಓಕೆ, ಫಟಾಫಟ್ ಅಂತೇಳಿ ಅಡುಗೆ ಮಾಡುವ. ನನಗೇನೆ ನಾನೇ ಹುಷಾರು ತಪ್ಪಿಡ್ತೀನ ಅಂತ ನನಗೇನೆ ಯಾಕೋ ಫುಲ್ ಬಾಡಿ ಪೇನ್ ಎಲ್ಲ ಆದಂಗೆ ಐತೈತೆ. ಹಾಗೆ ಇನ್ನೇನು ರಸಮ್ ಆಗ್ತಾ ಬಂತು ಆ್ಯಂಡ್ ರೈಸ್ ಕೂಡ ಮಾಡಿಟ್ಟೆ. ಮುದ್ದೆ ಒಂದು ಬ್ಯಾಲೆನ್ಸ್ ಐತೆ, ಮುದ್ದೆ ಮಾಡ್ಕೋಬೇಕು. ಅಷ್ಟರಲ್ಲಿ ಏನಪ್ಪ ಅಂತಂದರೆ ರೆಸಿಪಿ ಏನು ಶೇರ್ ಮಾಡಲ್ಲ. ಅಫ್ಕೋರ್ಸ್ ಆಲ್ಮೋಸ್ಟ್ ಎಲ್ಲ ಪೀಪಲ್ಸ್ಗಳಿಗೂ ಗೊತ್ತಿರುತ್ತೆ. ಏನಪ್ಪ ಅಂತ ಹೇಳಿದ್ರೆ ನನ್ನ ಒಂದು ಲಾಸ್ಟ್ ವಿಡಿಯೋನ ನೋಡಿರೋರಿಗೆ ಗೊತ್ತಿರುತ್ತೆ. ನಮಗೆ ದೊಡ್ಡಮ್ಮನ ಹಬ್ಬ ಇತ್ತು, ತಂಬಿಟ್ಟೆಲ್ಲ ಮಾಡಿದ್ವಿ. ಊರಕ್ಕಿ ತಂಬಿಟ್ಟು ಅಂತ ಹೇಳ್ತಾರಲ್ಲ, ಕಡಲೆಕಾಯಿ ಬೀಜ ಕೊಬ್ಬರಿ ಎಲ್ಲ ಹಾಕಿ ಮಾಡೋದು, ಅದನ್ನು ಮಾಡಿದ್ವಿ. ಸೊ ಅದ್ರದ್ದು ಸ್ವಲ್ಪ ಸ್ವಲ್ಪ ಹಿಟ್ಟನ್ನ ಇಟ್ಕೊಂಡಿದ್ದೆ. ಅದರಲ್ಲಿ ಇವಾಗ ನಾನು ಸ್ವೀಟ್ ರೆಸಿಪಿನ ಮಾಡ್ತಾಯಿದ್ದೀನಿ. ಸ್ವೀಟ್ ರೆಸಿಪಿ ಏನಪ್ಪ ಅಂತ ಹೇಳಿದರೆ ನಾಮದಲ್ಗೆ. ನನ್ನ ಒಂದು ಲಾಸ್ಟ್ ಇಯರ್ ವ್ಲಾಗಲ್ಲೂ ಕೂಡ ರೆಸಿಪಿನ ಅಪ್ಲೋಡ್ ಮಾಡಿದ್ದೀನಿ, ಯಾವ ರೀತಿನಲ್ಲಿ ಮಾಡೋದು ಅಂತ ಹೇಳಿ ಕಂಪ್ಲೀಟಾಗಿ ನಾನು ಅದರಲ್ಲಿ ಅಪ್ಲೋಡ್ನ ಮಾಡಿದ್ದೀನಿ. ಇವಾಗ ಫುಲ್ಲು ಡೀಟೇಲಾಗಿ ಏನು ಮಾಡೋಕ್ಕೋಗಲ್ಲ. ನಿಮಗೇನಾದರೂ ಅದರದ್ದು ರೆಸಿಪಿ ಬೇಕು ಅಂತಂದರೆ ಆ ವಿಡಿಯೋನ ಒಂದು ಸಾರಿ ಚೆಕ್ ಮಾಡಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ಸಿಂಪಲಾಗಿ ಹೇಳಬೇಕು ಅಂತ ಅಂದರೆ ರೆಸಿಪಿ ಪೂರ್ತಿ ಕಂಪ್ಲೀಟಾಗಿ ತೋರಿಸಲ್ಲ, ಬಟ್ ರೆಸಿಪಿ ಏನಪ್ಪ ಅಂತಂದರೆ ಆವಾಗ ಅಜ್ಜಿ ಕಾಲದ ಕೈ ಅಡುಗೆ ಅಂತ ನಾನು ಅದಕ್ಕೆ ನೇಮ್ ಕೂಡ ಕೊಟ್ಟಿರೋದು. ನಾನೇನು ಅಪ್ಲೋಡ್ ಮಾಡಿದ್ದೀನಲ್ಲ ಅದಕ್ಕೆ ನೇಮ್ ಕೂಡ ಕೊಟ್ಟಿರೋದು ಅಜ್ಜಿ ಕಾಲದ ಕೈ ಅಡುಗೆ ಅಂತ ಹೇಳಿ. ನಾಮದಲ್ಗೆ ಅಂತಂದರೆ ಅವಾಗೆಲ್ಲ ಈ ಮನೆಯಲ್ಲಿ ಹಬ್ಬದ ಸೆಲೆಬ್ರೇಷನ್ಗಳಲ್ಲಿ ಮಾತ್ರ ಸ್ಪೆಷಲ್ ಅಂತ ಮಾಡ್ತಾಯಿದ್ರು. ಆ ಸ್ಪೆಷಲಲ್ಲೂ ಈ ನಾಮದಲ್ಗೆ ಏನಪ್ಪ ಅಂತಂದರೆ ಜಾಸ್ತಿ ಕಾರಬ್ಬ ಅಂತ ಹೇಳಿ ಮಾಡ್ತಾರೆ. ಏನು ಕುಯ್ಲು ಗೀಲೆಲ್ಲ ಬರೋ ಟೈಮ್ಗಳಲ್ಲಿ ಊರುಗಳಲ್ಲಿ ಕಾರಬ್ಬ ಅಂತ ಹೇಳಿ ಹಳ್ಳಿಗಳಲ್ಲಿ ಮಾಡ್ತಾರೆ. ಆ ಕಾರಬ್ಬನ ಕುಕ್ಕೆ, ಮರ ಮತ್ತು ನೇಗಿಲು, ನೊಗ, ಕುಡ್ಲು, ಮಚ್ಚು, ಏನೇನು ವ್ಯವಸಾಯಕ್ಕೆ ಆಯುಧಗಳನ್ನ ಬಳಸ್ತಾರೆ ಅದನ್ನೆಲ್ಲ ಇಟ್ಟು ಅದಕ್ಕೆಲ್ಲ ಪೂಜೆ ಮಾಡಿ ಮರನ ಇಟ್ಟು ಮರಕ್ಕೆ ಮನೆಯಲ್ಲಿ ಮಾಡಿರುವಂಥ ಅಡುಗೆಗಳನ್ನೆಲ್ಲ ಇಟ್ಟು ಪೂಜೆನ ಸಲ್ಲಿಸಿ, ಆ ಪೂಜೆ ಎಲ್ಲ ಆದಮೇಲೆ ಹಸು ದನ ಕರಕ್ಕೆ ಪೂಜೆನ ಮಾಡಿ ಅದಕ್ಕೆ ಅದನ್ನು ತಿನ್ನಿಸುವಂಥದ್ದು ಹಬ್ಬದ ಸೆಲೆಬ್ರೇಷನು. ಸೊ ಹಳ್ಳಿಗಳಲ್ಲಿ ಜಾಸ್ತಿ ಕಾರಬ್ಬಕ್ಕೆ ಅಂತ ಹೇಳಿ ನಾಮದಲ್ಗೆನ ಜಾಸ್ತಿ ಮಾಡ್ತಾರೆ. ಈ ಸ್ವೀಟ್ ಅಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಲೈಟಾಗಿರುತ್ತೆ, ಬಟ್ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಆವಾಗೆಲ್ಲ ಏನು ಮಾಡ್ತಾಯಿದ್ರು ಅಂದರೆ, ಜಸ್ಟ್ ಬೆಲ್ಲನ ಚೆನ್ನಾಗಿ ಕಾಯಿಸ್ಬಿಟ್ಟು ಅದಕ್ಕೆ ಈ ಹಿಟ್ಟನ್ನ ಏನು ಮಾಡಿದ್ದೀವಲ್ಲ, ಆ ಹಿಟ್ಟನ್ನ ಚೆನ್ನಾಗಿ ಮುದ್ದೆ ಮಾಡ್ಕೋತೀವಲ್ಲ, ರಾಗಿ ಮುದ್ದೆನ, ಅದೇ ಥರ ಅಂಬ್ಲಿನ ಕದ್ರುಕೊಂಡು ಅದಕ್ಕೆ ಹಸಿಟ್ಟನ್ನ ಹಾಕಿ ಅಕ್ಕಿ ಚೆನ್ನಾಗಿ ಬಿಸಿ ಮಾಡಿ ಅಕ್ಕಿಗೆ ಹುರ್ಗಡ್ಲೆ ಹಾಕಿ ಅದನ್ನು ಪೌಡ್ರ್ ಮಾಡಿಸ್ಕೊಂಡು ಮಿಲ್ ಮಾಡಿಸ್ಕೊಬಂದು ಪೌಡ್ರ್ ಮಾಡಿಸ್ಕೊಬಂದು ಮುದ್ದೆ ರೀತಿ ಮಾಡಿಕೊಂಡು ತಟ್ಟೆಗೆ ಒಂದು ಸ್ವಲ್ಪ ತುಪ್ಪನ ಸವರ್ಕೊಂಡು ಅದಕ್ಕೆ ತಟ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಕಾಯಿ ತುರಿನ ಉದುರಿಸ್ಬಿಟ್ಟು ತಟ್ಕೊಂಡು ತಿಂತಾಯಿದ್ರು. ಬಟ್ ನಾವು ಇವಾಗ ಅದು ಸ್ವಲ್ಪ ಸ್ಪೆಷಲ್ ಆಗಿರಲಿ ಅಂತ ಹೇಳಿ ಏನು ಮಾಡ್ಕೋತೀವಿ ಅಂತ ಅಂದರೆ ಕಡಲೆಬೇಳೆನ ಹಾಕೋತೀವಿ. ಇಲ್ಲಿ ನೋಡ್ತಾ ಇರ್ಬೋದು, ಕಡಲೆಬೇಳೆನ ಹಾಕಿದ್ದೀನಿ. ಜೊತೆಗೆ ಮಿಕ್ಸಲ್ಲಿ ಒಳಗಡೆಗೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಬಂದರೆ ಪಾನಕನ ಬೆಲ್ಲನ ಕರಗ್ಸೋಕ್ಕಿಟ್ಟಿದ್ದೀನಿ. ಸೋಸ್ಕೋಬೇಕಲ್ವ, ಇಲ್ಲ ಅಂತಂದರೆ ಚೆನ್ನಾಗಿರೋದಿಲ್ಲ. ಕಲ್ಲೆಲ್ಲ ಸಿಕ್ಬಿಟ್ರೆ ಅಷ್ಟು ಚೆನ್ನಾಗಿರೋದಿಲ್ಲ ಅನ್ನೋ ಕಾರಣಕ್ಕೆ ನಾನು ಬೆಲ್ಲನ ಕರಗ್ಲಿಕ್ಕೆ ಇಟ್ಟಿದ್ದೆ. ಅದು ಇವಾಗ ಕರಗಿದೆ. ಅದು ಇದಕ್ಕೆ ಸೋಸ್ಕೊತಿದ್ದೀನಿ ಇವಾಗ. ಫಟಾಫಟ್ ಅಂತ ಹೇಳಿ ಮಾಡ್ಕೋಬೋದು, ಇಷ್ಟು ರಿಸ್ಕ್ ಆಗಲ್ಲ. ನಾವೇ ಸ್ವಲ್ಪ ರಿಸ್ಕ್ ತೊಗೋತೀವಿ, ಇನ್ನೊಂದು ಸ್ವಲ್ಪ ಟೇಸ್ಟಿಯಾಗಿ ಏನಾದರೂ ಮಾಡ್ಕೊಳ್ಳೋಣ ಅಂತ. ಬಟ್ ನಾವು ಇವಾಗ ಏನೇ ಟೇಸ್ಟಿಯಾಗಿ ಮಾಡ್ತೀವಿ ಅಂತಂದರೂ ಆಗ್ಲಷ್ಟು ಗಮ್ಮತ್ತಾಗಿ ಬರೋದಿಲ್ಲ ಬಿಡಿ. ಆವಾಗ ಅಜ್ಜಿ ಕೈ ರುಚಿ ಅಂತ ಏನು ಹೇಳಿ ಇರ್ತಿದ್ವಿ, ಅದೇನೇ ಸಖತ್ತಾಗಿರ್ತಿತ್ತು. ಆದ್ರೂ ಅದನ್ನು ಮಿಸ್ ಮಾಡ್ಕೊಳಕ್ಕಾಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಇವಾಗ ಮಾಡ್ಕೋತೀವಿ ಅಷ್ಟೇ. ಇವಾಗ ಫ್ಲೇವರ್ ಗಮ್ ಅಂತ ಬರ್ತೈತೆ. ನಾನು ಸಾಂಬಾರಿಗೆ ಸ್ವಲ್ಪ ಒಗ್ಗರಣೆ ಮಾಡ್ಕೋಬೇಕು. ಅದಾದಮೇಲೆ ಇದನ್ನು ಕೂಡ ಮುದ್ದೆನ ಮಾಡ್ಕೋಬೇಕು. ಎಲ್ಲ ಆದಮೇಲೆ ರೆಡಿ ಆದಮೇಲೆ ಹೆಂಗೆ ಬಂದದ ತೋರಿಸ್ತೀನಿ. ಹಾಗೆ ಇವಾಗ ರೆಡಿ ಆಗ್ತಾ ಇದೆ ಸೂಪರ್ ಆ್ಯಂಡ್ ಟೇಸ್ಟಿ ಹೆಲ್ತಿ ಅಜ್ಜಿ ಕೈ ರುಚಿ ನಾಮ್ದಲ್ಗೆ. ಬಿಸಿ ಇರುವಾಗಲೇ ತಟ್ಕೋಬೇಕು, ಆವಾಗ ಕಟ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಇಷ್ಟೇ, ಸ್ವಲ್ಪ ಸ್ವಲ್ಪ ಇಟ್ಕೊಂಡಿದ್ದು ಹಿಟ್ಟನ್ನು ಇದಕ್ಕೆ ಅಂತಲೇ ಮಾಡಿಸ್ತೀನಿ ಅನ್ನೋದಂದರೆ ಜಾಸ್ತಿ ಮಾಡಿಸ್ಕೋಬೋದು. ನಾನು ತಂಬಿಟ್ಟಿಗೆ ಅಂತ ಹೇಳಿ ಮಾಡಿಸಿದ್ದೆ ಅಲ್ವಾ, ಹಾಗಾಗಿ ಸ್ವಲ್ಪ ಸ್ವಲ್ಪ ಇಟ್ಕೊಂಡಿದ್ದೆ. ಇದಕ್ಕೆ ಇವಾಗ ಚೆಂದ ಕಾಯಿ ತುರಿನ, ಹಸಿ ಕಾಯಿ ತುರಿ, ಒಣ ಕೊಬ್ಬರಿ ಎಲ್ಲ ಹಸಿ ಕಾಯಿ ತುರಿನ ಚೆಂದ ಹಾಕ್ಕೊಂಡು ಅದನ್ನು ಕೂಡ ಸ್ವಲ್ಪ ಇದಕ್ಕೆ ಫಿಕ್ಸ್ ಆಗೋ ರೀತಿಯಲ್ಲಿ ತಟ್ಕೊಳ್ಳಿ.
ಆ ಬೆಲ್ಲದ ಘಮ. ಒಂದೇನು ಗೊತ್ತಾ, ಏಲಕ್ಕಿ ಹಾಕೋದು ಮಿಸ್ ಮಾಡಿಕೊಂಡೆ ನಾನು. ಏಲಕ್ಕಿನೇ ಹಾಕಲಿಲ್ಲ. ಏಲಕ್ಕಿ ಹಾಕಬೇಕಿತ್ತು, ಇನ್ನು ಫ್ಲೇವರ್ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ಬೆಲ್ಲದ್ದೇನೆ ಸಖತ್ತಾಗಿ ಫ್ಲೇವರ್ ಬರ್ತಾಯಿದೆ, ಬಟ್ ಏಲಕ್ಕಿ ಹಾಕಿದ್ದಿದ್ರೆ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಆ್ಯಡ್ ಆಗ್ತಿತ್ತು. ಬಟ್ ಓಕೆ, ಇರೋದನ್ನೇ ಅಡ್ಜಸ್ಟ್ ಮಾಡ್ಕೋಬೇಕಲ್ವಾ. ಕಾಯಿ ತುರಿ ಇನ್ನೂ ಸ್ವಲ್ಪ ತುರ್ಕೊಂಡಿದ್ರೆ ಆಗಿರೋದು. ಇವಾಗ ಇದನ್ನು ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಲ್ವಾ. ಕಟ್ ಮಾಡ್ಕೋತಾ ಇದ್ದೀನಿ. ಚಡಾನ್ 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 ಚಡಾನ್. ಏಯ್, ನೋಡ್ತಿದ್ದೀರಲ್ಲ, ಸೂಪರ್ ಆಗಿರುವಂಥ ಒಂದು ನಾಮದಲ್ಗೆ, ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುವಂಥ ನಾಮದಲ್ಗೆ ಈಗ ರೆಡಿಯಾಗಿದೆ. ಇವಾಗ ಟೇಸ್ಟ್ ಕೂಡ ನೋಡೋಣ ಹೆಂಗೆ ಬಂದಿದೆ ಅಂತ ಹೇಳಿ. ಓಕೆ, ಸ್ವಲ್ಪ ಸೈಡಲ್ಲಿ ತೊಗೊಳ್ಳೋಣ. ಆರಬೇಕು. ಆರಿದ್ಮೇಲೆ ಅದು ನಾವು ಕೆಳಗಡೆ ತುಪ್ಪ ಏನು ಹಾಕಿದ್ವಿ, ತಟ್ಟೆಗೆ ತುಪ್ಪ ಹಾಕಿದೆ ನಾನು, ತುಪ್ಪ ಏನು ಹಾಕಿದ್ವಿ ಅದೆಲ್ಲ ನೀಟಾಗಿ ಅದೇನೇ ಬಿಟ್ಕೊಂಡು ಬರುತ್ತೆ. ನೋಡ್ತಿದ್ದೀರಾ? ಬಿಸಿ ಬಿಸಿ ಆ ಕೆಳಗಡೆ ತುಪ್ಪ ಹಾಕಿರೋ ಟೇಸ್ಟು ಆ್ಯಂಡ್ ಹಸಿ ಕಾಯಿ ತುರಿ ಟೇಸ್ಟು. ಹೇಳು ಮಗ, ಎಣ್ಣೆ ಗಿಣ್ಣೆ ಏನೂ ಆ್ಯಡ್ ಮಾಡಿಲ್ವಲ್ಲ, ಹಾಗಾಗಿ ಅವನಿಗೂ ಕೂಡ ತಿನ್ನಿಸ್ಬೋದು. ಮತ್ತು ಬೆಲ್ಲ ಹೀಟಲ್ವಾ, ಬೆಲ್ಲ ಹಾಕಿ ಕೊಡ್ಬೋದು.
ಹುಷಾರಿಲ್ಲದೆ ಇರೋ ಕಾರಣ ಮುಖದಲ್ಲಿ ಎಕ್ಸ್ಪ್ರೆಷನ್ನೇ ಇಲ್ಲ ಅಲ್ವೇನೋ? ಚೆನ್ನಾಗೈತಾ? ಟೈಮ್ ನೋಡ್ತಾ ಅದು ಹೋಗತ್ತಾಗೆ. ಓಕೆ ಫ್ಯಾಮ್, ನಿಜವಾಗ್ಲೂ ಸಖತ್ತಾಗೈತೆ ಟೇಸ್ಟು. ನಾನಂತೂ ನೆನ್ಕೊಂಡು ನೆನ್ಕೊಂಡು ಮಾಡ್ಕೊತಾ ಇರ್ತೀನಿ. ಅದಕ್ಕೋಸ್ಕರನೇ ಹಿಂಗೆ ಹಿಟ್ಟೆಲ್ಲ ಬಿಡಿಸ್ಕೊಳಕ್ಕಾಗಲ್ಲ. ನಾವೆಲ್ಲ ಸೋಂಬೇರಿ ಆಗಿಬಿಟ್ಟಿದ್ದೀವಿ ಅಲ್ವಾ ಈಗ. ಹಾಗಾಗಿ ಮಾಡಿಸಿದಾಗಲೇ ಸ್ವಲ್ಪ ಎತ್ತಿ ಮಾಡಿಸ್ಲೇಬೇಕು ಅನ್ನೋಂಥ ಸಿಚುವೇಶನ್ ಬಂದಾಗ ಮಾಡಿಸಿರೋದನ್ನೇ ಸ್ವಲ್ಪ ಎತ್ತಿಟ್ಕೊಂಡು ಮಾಡ್ಕೊಬಿಡೋದು. ಓಕೆ, ಸಾಂಬಾರಿಗೂ ಕೂಡ ರಸಮ್ಗೂ ಕೂಡ ಒಗ್ಗರಣೆ ಎಲ್ಲ ಹಾಕಿದ್ದಾಯಿತು. ಇವಾಗ ಜಸ್ಟ್ ಮುದ್ದೆ ಮಾಡಿಬಿಟ್ಟು ನನ್ನ ಮಗನಿಗೆ ತಿನ್ನಿಸ್ಬಿಟ್ಟು ಅವನಿಗೆ ಟ್ಯಾಬ್ಲೆಟ್ ಕೊಟ್ಟು ಮಲಗಿಸ್ಬೇಕು. ನಾಳೆ ಸೈನ್ಸ್ ಎಕ್ಸಾಮ್ ಇದೆ. ಇವತ್ತು ಕನ್ನಡ ಇತ್ತು, ಹೋಗಲಿಲ್ಲ. ನಾಳೆಗಾದರೂ ಕಳಿಸ್ಬೇಕು. ಇವಾಗ ಊಟ ಮಾಡಿಸ್ಬಿಟ್ಟು ಟ್ಯಾಬ್ಲೆಟ್ ಎಲ್ಲ ನುಂಗಿಸ್ಬಿಟ್ಟು ಮಲಗಿಸ್ಬಿಡ್ತೀನಿ. ಸೊ ಇದಾಗಿತ್ತು ಇವತ್ತಿನ ಒಂದು ವೀಡಿಯೋ. ಈ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಮೂಲಕ ಹೆಂಗಿತ್ತು ಅಂತ ತಿಳಿಸೋದನ್ನು ಮರಿಬೇಡಿ. ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ till then take care, bye bye and love you all.